ಕೇರಳ ಸರ್ಕಾರ ವಿದ್ಯಾರ್ಥಿಗಳು ದೇಶಭಕ್ತಿ ಗೀತೆ ಹಾಡಿದ್ದಕ್ಕೆ ತನಿಖೆ ಮಾಡಲು ಹೊರಟಿರೋದು ಯಾಕೆ? ಸಾರ್ವಜನಿಕ ಸ್ಥಳಗಳಲ್ಲಿ ದೇಶಭಕ್ತಿ ಗೀತೆ ಹಾಡುವುದು ದೇಶದ್ರೋಹವೇ? ಕೇರಳದ ವಿದ್ಯಾರ್ಥಿಗಳು ಹಾಡಿದ ದೇಶಭಕ್ತಿ ಗೀತೆಯ ಅರ್ಥ ಏನು? ವಿದ್ಯಾರ್ಥಿಗಳು ಹಾಡಿದ ಆ ದೇಶಭಕ್ತಿ ಗೀತೆಯಲ್ಲಿ ಆರ್ ಎಸ್ ಎಸ್ನ ಉಲ್ಲೇಖ ಎಲ್ಲಿದೆ? ಸ್ನೇಹಿತರೆ, ಮೊನ್ನೆ ಭಾನುವಾರದಂದು ಕೇರಳದ ಎರ್ನಾಕುಳಂನಿಂದ ಬೆಂಗಳೂರಿಗೆ ವಂದೇ ಭಾರತ್ ರೈಲು ಉದ್ಘಾಟನೆಯಾಯಿತು. ಹೊಸದಾಗಿ ಉದ್ಘಾಟನೆಯಾದ ರೈಲಿನಲ್ಲಿ ಕೊಚ್ಚಿನ ಸರಸ್ವತಿ ವಿದ್ಯಾನಿಕೇತನ ಶಾಲೆಯ ವಿದ್ಯಾರ್ಥಿಗಳು ಈ ದೇಶದ ಮಣ್ಣನ್ನು ಪ್ರೀತಿಸುವಂತಹ ಭಕ್ತಿಗೀತೆಯನ್ನು ಹಾಡಿದರು. ಇದನ್ನ ಸದರ್ನ್ ರೈಲ್ವೆ ತನ್ನ ಸಾಮಾಜಿಕ ಜಾಲತಾಣ ಖಾತೆಯಲ್ಲಿ ಪೋಸ್ಟ್ ಮಾಡಿತ್ತು. ಇದು ವೈರಲ್ ಆಗುತ್ತಾ ಇದ್ದ ಹಾಗೆ ಎಚ್ಚೆತ್ತಂತಹ ಕೇರಳದ ಕಮ್ಯುನಿಸ್ಟ್ ಕಾರ್ಯಕರ್ತರು, ಕಾಂಗ್ರೆಸ್ಸಿಗರು, ಮತೀಯವಾದಿಗಳು ಎಲ್ಲರೂ ಒಂದಾಗಿ ಇದು ಆರ್ ಎಸ್ ಎಸ್ ಹಾಡು, ಈ ಹಾಡನ್ನ ಹಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ವಿರೋಧವನ್ನು ವ್ಯಕ್ತಪಡಿಸಿತು. ಈ ವಿರೋಧಕ್ಕೆ ಮಣಿದು ಕೇರಳ ಕಮ್ಯುನಿಸ್ಟ್ ಸರ್ಕಾರ ಈ ಗೀತೆಯನ್ನು ಹಾಡಿದ ವಿದ್ಯಾರ್ಥಿಗಳು ಮತ್ತು ಶಾಲೆಯ ವಿರುದ್ಧ ತನಿಖೆಗೆ ಸೂಚನೆಯನ್ನು ನೀಡಿದೆ. ಸ್ವತಃ ಕೇರಳದ ಶಿಕ್ಷಣ ಸಚಿವರು ಈ ಶಾಲೆಗೆ ನೀಡಲಾಗಿದ್ದ ಎನ್ಒಸಿಯನ್ನ ವಾಪಸ್ ಪಡೆಯುವ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅಷ್ಟಕ್ಕೂ ವಿದ್ಯಾರ್ಥಿಗಳು ಹಾಡಿದ ಆ ದೇಶಭಕ್ತಿ ಗೀತೆ ಯಾವುದು, ಅದರ ಅರ್ಥ ಏನು ಎಂಬುದನ್ನ ಈಗ ನೋಡೋಣ.
പരമപവിത്രമതാമീ മണ്ണിൽ ഭാരതാംബയെ പൂജിക്കാൻ പുണ്യവാഹിനി സേചനമേകും പൂങ്കാവനങ്ങളുണ്ടിവിടെ, പൂങ്കാവനങ്ങളുണ്ടിവിടെ.
ಪರಮ ಪವಿತ್ರವಾದ ಮಣ್ಣಿನಲ್ಲಿ ಭಾರತಾಂಬೆಯನ್ನ ಪೂಜಿಸಲು ಹೂವಿನ ಗಿಡಗಳು ಅರಳಿ ನಿಂತಿದೆ ಹೂವನಗಳ ಮಧ್ಯದಲ್ಲಿ, ಹೂವನಗಳ ಮಧ್ಯದಲ್ಲಿ. ಈ ಹಾಡು ಈ ರೀತಿಯಾಗಿ ಸಾಗುತ್ತಾ ಹೋಗುತ್ತೆ. ಈ ಪವಿತ್ರ ಮಣ್ಣಿನಲ್ಲಿ ಹುಟ್ಟಿದ ಝಾನ್ಸಿ ರಾಣಿ, ಭಗತ್ ಸಿಂಗ್ ಮೊದಲಾದ ದೇಶಭಕ್ತ ಸಾಹಸಿಗಳ ಗುಣಗಾನ ಈ ಗೀತೆಯಲ್ಲಿದೆ. ವಿದ್ಯಾರ್ಥಿಗಳು ಇಂತಹ ಅಪ್ಪಟ ದೇಶಭಕ್ತ ಗೀತೆಯನ್ನ ವಂದೇ ಭಾರತ ರೈಲಿನಲ್ಲಿ ಹಾಡಿದ್ದಾರೆಯೇ ವಿನಃ ಯಾವುದೇ ಮತ ಧರ್ಮವನ್ನ ನಿಂದಿಸುವ ಹಾಡನ್ನ ಹಾಡಿಲ್ಲ, ದೇಶ ವಿರೋಧಿ ಗೀತೆಯನ್ನೂ ಕೂಡ ಹಾಡಿಲ್ಲ. ವಂದೇ ಭಾರತ ರೈಲಿನಲ್ಲಿ ದೇಶಭಕ್ತಿ ಗೀತೆಯನ್ನು ಹಾಡುವುದು ದೇಶದ್ರೋಹವೇ, ಅಸಂವಿಧಾನಿಕವೇ? ಉದ್ಘಾಟನೆಗೊಂಡ ಆ ರೈಲಿನ ಹೆಸರೇ ವಂದೇ ಭಾರತ್, ಅಂದರೆ ಭಾರತಕ್ಕೆ ವಂದಿಸುವೆ ಎಂದರ್ಥ. ಆ ರೈಲಿನಲ್ಲಿ ಈ ದೇಶದ ಮಣ್ಣನ್ನು ಪೂಜಿಸುವ, ಪ್ರೀತಿಸುವ ಉತ್ಕೃಷ್ಟ ಸಾಲುಗಳಿರುವಂತಹ ದೇಶಭಕ್ತಿ ಗೀತೆಯನ್ನು ಹಾಡುವುದು ದೇಶದ್ರೋಹ ಎಂಬಂತೆ ಕೇರಳ ಸರ್ಕಾರವೇ ತನಿಖೆಗೆ ಆಗ್ರಹಿಸಿದ್ದು ಅತ್ಯಂತ ಖೇದಕರ ವಿಚಾರ. ಅಷ್ಟಕ್ಕೂ ರೈಲು ಅನ್ನುವಂಥದ್ದು ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ. ಸಾರ್ವಜನಿಕ ಸ್ಥಳಗಳಲ್ಲಿ ದೇಶಭಕ್ತಿ ಗೀತೆಯನ್ನು ಹಾಡೋದು ಅಪರಾಧ ಅಲ್ಲ. ಮೇಲಾಗಿ ಈ ದೇಶದ ಸಂವಿಧಾನದ ವಿಧಿ ಹತ್ತೊಂಬತ್ತು ಕ್ಲಾಸ್ ಒಂದು ಸಬ್ ಕ್ಲಾಸ್ ಎ ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯದ ಹಕ್ಕನ್ನು ನೀಡಿದೆ. ಈ ಗೀತೆಯಲ್ಲಿ ದೇಶದ ಪವಿತ್ರ ಮಣ್ಣನ್ನು ಅಗಾಧವಾಗಿ ಪ್ರೀತಿಸಬೇಕು ಎಂಬಂತಹ ಅರ್ಥ ಮಾತ್ರ ಇರೋದ್ರಿಂದ ಇದು ಅಸಂವಿಧಾನಿಕ ಕೂಡ ಅಲ್ಲ. ಒಂದು ವೇಳೆ ಶಾಲೆಯ ಆಡಳಿತ ಮಂಡಳಿ ಸರ್ಕಾರದ ತನಿಖೆಯ ವಿರುದ್ಧ ಕೋರ್ಟಿಗೆ ಹೋದರೆ ಸರ್ಕಾರ ಛೀಮಾರಿ ಹಾಕಿಸಿಕೊಳ್ಳಬೇಕಾಗತ್ತೆ. ಈ ಹಾಡಿನಲ್ಲಿ ಆರ್ ಎಸ್ ಎಸ್ನ ಉಲ್ಲೇಖ ಎಲ್ಲಿದೆ? ಅಷ್ಟಕ್ಕೂ ಈ ಗೀತೆಯಲ್ಲಿ ದುರ್ಬಿನ್ ಹಾಕಿ ಹುಡುಕಿದರೂ ಕೂಡ ಆರ್ ಎಸ್ ಎಸ್ ಎಂಬ ಒಂದೇ ಒಂದು ಪದ ಕಾಣಲಿಕ್ಕೆ ಸಿಗೋದಿಲ್ಲ. ಆದರೂ ಕಮ್ಯುನಿಸ್ಟರಿಗೆ ಮತೀಯವಾದಿಗಳಿಗೆ, ಕಾಂಗ್ರೆಸ್ಸಿಗರಿಗೆ ದೇಶಭಕ್ತಿ ಗೀತೆಯಲ್ಲಿ ಆರ್ ಎಸ್ ಎಸ್ ಕಂಡಿದೆ ಅಂದರೆ ಅವರುಗಳ ಚಿಂತನೆಯಲ್ಲಿ ವೈರುಧ್ಯವಿದೆ ಮತ್ತು ಆ ಚಿಂತನೆಗೆ ದೇಶಭಕ್ತಿ ವಿರೋಧವಾಗಿದೆ ಅಂತ ಅರ್ಥ. ದೇಶಭಕ್ತಿ ಗೀತೆಗಳು ಆರ್ ಎಸ್ ಎಸ್ ಗೀತೆಗಳಾಗೋದಾದರೆ ಆರ್ ಎಸ್ ಎಸ್ನವರು ಅಪ್ಪಟ್ಟ ದೇಶಭಕ್ತರು ಅಂತ ಕಮ್ಯುನಿಸ್ಟರೇ ಒಪ್ಪಿಕೊಂಡ ಹಾಗಾಯ್ತಲ್ಲ. ಕೇರಳದ ಕಮ್ಯುನಿಸ್ಟ್ ಕಾರ್ಯಕರ್ತರು ಸೈದ್ಧಾಂತಿಕ ಭಿನ್ನತೆಯ ಕಾರಣಕ್ಕೆ ಈ ಹಾಡಿಗೆ ವಿರೋಧ ವ್ಯಕ್ತಪಡಿಸುವುದು ಅವರ ಹಕ್ಕೆಂದು ಭಾವಿಸೋಣ. ಆದರೆ ಈ ವಿಚಾರದಲ್ಲಿ ಕೇರಳ ಸರ್ಕಾರಕ್ಕೆ ಸಂವೇದನೆ ಇರಬೇಕಾಗಿತ್ತು. ಕೇರಳ ಸರ್ಕಾರವು ಭಾರತದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಆಡಳಿತ ನಡೆಸುವುದು ದೇಶದ ಸಂವಿಧಾನದ ಪ್ರಕಾರವೇ ಹೊರತು ಕಾರ್ಲ್ ಮಾರ್ಕ್ಸ್ ಬರೆದ ದಾಸ್ ಕ್ಯಾಪಿಟಲ್ನಿಂದಲೋ ಅಥವಾ ಚೀನಾದ ಮಾವೋತ್ಸೆ ತುಂಗನ ಚಿಂತನೆಯಿಂದಲೋ ಅಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ತಿಳಿದಿರಬೇಕಾಗಿತ್ತು. ಬಹುಶಃ ಮುಂದಿನ ದಿನಗಳಲ್ಲಿ ಕೋರ್ಟಿನಲ್ಲಿ ಉಗಿಸಿಕೊಂಡಾಗ ಇದೆಲ್ಲ ಅರ್ಥವಾಗಬಹುದೇನೋ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.